ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ dengue prabandha video ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮಾಡಿ ತಿಳಿಸಿ ಅಂತೇಳ್ತಾ ಪೀಠಿಕೆ. ಡೆಂಗ್ಯೂ ಜ್ವರದ ಬಗ್ಗೆ ತಿಳಿದುಕೊಳ್ಳಬೇಕಾದ ವಿಷಯಗಳು. ಡೆಂಗ್ಯೂ ಜ್ವರವು ವೈರಸ್ಗಳ ಕುಟುಂಬದಿಂದ ಉಂಟಾಗುವ ಕಾಯಿಲೆಯಾಗಿದೆ. ಈಡಿಸ್ ಸೊಳ್ಳೆಗಳಿಂದ ಹರಡುತ್ತದೆ. ಡೆಂಗ್ಯೂ ವೈರಸ್ 4 ದೃಢೀಕರಿಸಿದ ಸೆರೋಟೈಪ್ಗಳನ್ನು ಹೊಂದಿದೆ. ಒಂದು ವಿಧದ ಸೋಂಕು ಸಾಮಾನ್ಯವಾಗಿ ಆ ಪ್ರಕಾರಕ್ಕೆ ಜೀವಮಾನದ ಪ್ರತಿರಕ್ಷೆಯನ್ನು ನೀಡುತ್ತದೆ. ವಿವರಣೆ: ಜ್ವರ. ಡೆಂಗ್ಯೂ ಸೋಂಕು ಇರುವವರಿಗೆ ಜ್ವರ ಬರುತ್ತಾ ಬಿಡುತ್ತಾ ಇರುತ್ತದೆ. ಜ್ವರ ಹೋಗುವುದು ಬಿಡುವುದು ಆಗ್ತಾ ಇರುತ್ತೆ ಡೆಂಗ್ಯೂ ಸೋಂಕು ತಗುಲಿದವರಿಗೆ. ಒಂದೊಂದು ಸಲ ಜ್ವರದ ತೀವ್ರತೆ 104 ಡಿಗ್ರಿ ಫ್ಯಾರನ್ಹೀಟ್ ವರೆಗೂ ಹೆಚ್ಚಾಗಬಹುದು. 4 ವಿಭಿನ್ನ ವೈರಸ್ಗಳು ಡೆಂಗ್ಯೂ ಜ್ವರಕ್ಕೆ ಕಾರಣ ಆಗಬಹುದು. ಡೆಂಗ್ಯೂ ಜ್ವರದ ಲಕ್ಷಣಗಳು ಸೌಮ್ಯದಿಂದ ತೀವ್ರವಾಗಿರುತ್ತದೆ. ಹೆಂಗಿ ಮತ್ತು ಡೆಂಗ್ಯೂ ಜ್ವರಗಳು ಉಷ್ಣವಲಯಗಳಲ್ಲಿ ಕಾಣಿಸಿಕೊಳ್ಳುವುದು. ಅಪಾಯಕಾರಿಯಾದ ತೀವ್ರ ಜ್ವರ ಲಕ್ಷಣದ ಉಷ್ಣವಲಯದ ರೋಗಗಳು. ಜ್ವರದ ಜೊತೆಗೆ ರೋಗವು ತೀವ್ರವಾದ ನೋವು ಮತ್ತು ಕೀಲುಗಳ ಬಿಗಿತದಿಂದ ಕೂಡಿದೆ. ಡೆಂಗ್ಯೂ ಒಂದು ರೋಗ, ಇದು ತೀವ್ರವಾದ ನೋವು ಮತ್ತು ಕೀಲುಗಳ ಬಿಗಿತದಿಂದ ಕೂಡಿರುತ್ತೆ. ಡೆಂಗ್ಯೂ ಜ್ವರದ ಜಟಿಲತೆಯು ಡೆಂಗ್ಯೂ ಹೇಮರಾಜಿಕ್ ಎಂದು ಕರೆಯಲ್ಪಡುತ್ತದೆ. ಡೆಂಗ್ಯೂ ಜ್ವರ ಎಂದರೇನು? ಡೆಂಗ್ಯೂ ಜ್ವರ ಈಡಿಸ್ ಸೊಳ್ಳೆಯಿಂದ ಹರಡುವ ವೈರಲ್ ಸೋಂಕು. ಇದು 4 ಸಂಬಂಧಿತ ಡೆಂಗ್ಯೂ ಜ್ವರ ಒಂದು ವೈರಸ್ ಮೂಲಕ ತಗುಲುವ ಜ್ವರವಾಗಿದ್ದು, ಒಬ್ಬರಿಂದ ಒಬ್ಬರಿಗೆ ಒಂದು ಮಾಧ್ಯಮದ ಮೂಲಕ ಹರಡುವ ಜ್ವರವಾಗಿದೆ. ಲಕ್ಷಾಂತರ ಜನರು ಈ ಜ್ವರದಿಂದ ಬಳಲುತ್ತಿದ್ದಾರೆ. ಕೊನೆಯದಾಗಿ ಉಪಸಂಹಾರ. ಡೆಂಗ್ಯೂ ಜ್ವರ. ಹಾಗಾಗಿ ಈ ಡೆಂಗ್ಯೂ ಜ್ವರದ ಬಗ್ಗೆ ಸಂಪೂರ್ಣ ಜ್ವರ. ಹಾಗಾಗಿ ಈ ಡೆಂಗ್ಯೂ ಜ್ವರದ ಬಗ್ಗೆ ಭಾರತದಲ್ಲಿ ಡೆಂಗ್ಯೂ ಜ್ವರದ ಏಕಾಏಕಿ ಒಂದೊಂದು ರಾಜ್ಯಗಳಲ್ಲಿ ಬಾಧಿಸುತ್ತಿರುವಾಗ ಈ ರೋಗದ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವುದು ಬಹಳ ಅವಶ್ಯಕ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳಿಗೆ ಕಮೆಂಟ್ ಮೂಲಕ ತಿಳಿಸಿ. Thank you.